ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಅಥವಾ ಮುಖೇಶ್ ಅಂಬಾನಿಯವರ ಒಂದು ಪೆನ್ನಿ ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಈ ಸ್ಟಾಕ್ ಕಳೆದ ಮೂರ್ನಾಲ್ಕು ದಿನದಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಾಗ ಅಬ್ವಿಯಸ್ಲಿ ಅಂತಹ ಸ್ಟಾಕ್ ಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತುಂಬಾ ರಿಕ್ವೆಸ್ಟ್ ಗಳು ಬರ್ತಾ ಇರ್ತವೆ. ಹಾಗೆ ತುಂಬಾ ಜನ ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳಿಸಿ ಅಂತ ಕಮೆಂಟ್ ಮಾಡಿದ್ದೀರಿ. ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಸ್ಟಾಕ್ಗೆ ಹೋಗೋದಕ್ಕೆ ಮುಂಚೆ ಮೊದಲಿಗೆ ಈ ಕೋಡ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಇದನ್ನ ಶಾರ್ಟ್ ಆಗಿ I B C code ಅಂತಾರೆ ಅಥವಾ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಎರಡ್ ಸಾವಿರದ ಹದಿನಾರು. ಅಂದ್ರೆ ಈ ಕೋಡ್ ಅನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಜಾರಿಗೆ ತಂದಿದ್ರಿಂದ ಇದರ ನೇಮಲ್ಲಿ ಎರಡ್ ಸಾವಿರದ ಹದಿನಾರು ಅಂತ ಆಡ್ ಆಗುತ್ತೆ. ನಾನು ಯಾಕೆ ಇದನ್ನ ಕವರ್ ಮಾಡ್ತಾ ಇದ್ದೀನಿ? ಅದಕ್ಕೆ ಕಾರಣ, ಈಗ ಏನು ರಿಲಯನ್ಸ್ ಇಂಡಸ್ಟ್ರೀಸ್ ಸಂಬಂಧಪಟ್ಟಂತ ಒಂದು ಪೆನ್ನಿ ಸ್ಟಾಕ್ ಇದೆ, ಆ ಕಂಪನಿಯನ್ನ ರಿಲಯನ್ಸ್ ಇಂಡಸ್ಟ್ರೀಸ್ ಬೈ ಮಾಡಿದ್ದು ಇದೇ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಮೂಲಕ. ಅಂದ್ರೆ ಈ ಕೋಡ್ ನ ಕೆಲಸ ಏನು ಅಂತಂದ್ರೆ, ಯಾವುದೇ ಒಂದು ಕಂಪನಿ ಲೋನ್ ಅನ್ನು ತಗೊಳುತ್ತೆ, ಬ್ಯಾಂಕ್ ಗಳಿಂದ ಆಗ್ಬೋದು ಅಥವಾ ಬೇರೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಗಳಿಂದ ಆಗ್ಬೋದು. ಆದ್ರೆ ಆ ಲೋನ್ ಅನ್ನ ಪೇ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಕಂಪನಿಯ ಬಿಸ್ನೆಸ್ ನಡೀದೇ ಇರೋದ್ರಿಂದ ಪೇ ಮಾಡಕ್ಕಾಗದೇ ಇರ್ಬೋದು, ಅಥವಾ ಕಂಪನಿಯ ಮ್ಯಾನೇಜ್ಮೆಂಟ್ ನ ದುಂದು ವೆಚ್ಚದಿಂದ ಪೇ ಮಾಡಕ್ಕಾಗದೇ ಇರ್ಬೋದು. ಸೊ ಸರ್ಟೈನ್ ಪೀರಿಯಡ್ ಇರುತ್ತೆ. ಆ ಪೀರಿಯಡ್ ಅಲ್ಲಿ ಇವರು ರೀಪೇಮೆಂಟ್ ಅನ್ನ ಮಾಡ್ಲಿಲ್ಲ ಅಂತಂದ್ರೆ, ಅಂದ್ರೆ ಕಂಪನಿಗಳು ಕ್ರೆಡಿಟರ್ಸ್ ಏನಿರ್ತಾರೆ ಅಂದ್ರೆ ಬ್ಯಾಂಕ್ಗಳು, ಅವರು ಈ ಕೋಡ್ ನ ಮುಖಾಂತರ ಎನ್ ಸಿ ಎಲ್ ಟಿ ಅಲ್ಲಿ ಕೇಸ್ ಹಾಕ್ಬೋದು. ಏನಂತ ಅಂದ್ರೆ, ಈ ಕಂಪನಿ ನಮ್ಗೆ ಲೋನ್ ರೀಪೇಮೆಂಟ್ ಮಾಡ್ತಾ ಇಲ್ಲ, ಈ ಕಂಪನಿಯನ್ನ ಲಿಕ್ವಿಡೇಟ್ ಮಾಡಿ ನಮ್ಗೆ ಹಣವನ್ನ ಕೊಡಿ ಅಂತ. ಅಂದ್ರೆ ಲಿಕ್ವಿಡೇಟ್ ಮಾಡೋದು ಅಂತಂದ್ರೆ ಕಂಪನಿಯ ಅಸೆಟ್ಸ್ ಏನಿರುತ್ತೆ ಅದನ್ನ ಮಾರಾಟ ಮಾಡಿ. ಇದು ಒಂಥರ ಲೋನ್ ರಿಕವರಿ ಮೆಥಡ್. ಈ ಕೋಡ್ ನ ಮೂಲಕ ಬ್ಯಾಂಕ್ಗಳು ತಮ್ಮ ಸಾಲ ವಸೂಲಿಯನ್ನ ಮಾಡಬಹುದು. ಇದು ದೊಡ್ಡ ಪ್ರೊಸೀಜರ್ ಇರುತ್ತೆ, ಅಪ್ಲೈ ಮಾಡಿದ ತಕ್ಷಣ ಸಿಗೋದಿಲ್ಲ. ಎನ್ ಸಿ ಎಲ್ ಟಿ ನಲ್ಲಿ ಎನ್ಕ್ವೈರೀಸ್ ನಡೆಯುತ್ತೆ, ಈ ಕಂಪನಿಗೆ ಪೇ ಮಾಡ್ಲಿಕ್ಕೆ ಸಾಧ್ಯನಾ ಇಲ್ವಾ ಅಂತ. ಸಾಧ್ಯ ಇಲ್ಲ ಅಂತ ಅನ್ಸಿದ್ರೆ ಆಗ ಕಂಪನಿಯನ್ನ ಮಾರಾಟ ಮಾಡುವಂತ ಪರಿಸ್ಥಿತಿಗೆ ಬರುತ್ತೆ. ಅದಕ್ಕೆ ಬಿಡ್ಡಿಂಗ್ ಅನ್ನ ಕರೀತಾರೆ. ಇಂಟ್ರೆಸ್ಟ್ ಇರುವಂತ ಪಾರ್ಟೀಸ್ ಬಿಡ್ ಮಾಡಬಹುದು. ಸೊ ಹೀಗೆ ವೇರಿಯಸ್ ಪ್ರೊಸೀಜರ್ಸ್ ಇರುತ್ತೆ. ಅದರ ನಂತರ ಯಾವ ಬಿಡ್ಡರ್ಸ್ ಹೈಯೆಸ್ಟ್ ಬಿಡ್ ಮಾಡಿರ್ತಾರೋ ಅವರಿಗೆ ಆ ಕಂಪನಿಯ ಅಸೆಟ್ಸ್ ಹೋಗುತ್ತೆ. ಈ ಕೋಡ್ ಏನಿದೆ ಬ್ಯಾಂಕ್ಗಳಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಕೋಡ್ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಹಿಂದೆ ಕೂಡ ಈ ರೀತಿಯ ಕಾನೂನು ಇತ್ತು, ಇಲ್ಲ ಅಂತ ಏನಲ್ಲ. ಆದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಇದನ್ನ ಇನ್ನೂ ಬಲಪಡಿಸಿದ್ದಾರೆ. ಈ ಕೋಡ್ ನ ಕಾರಣಕ್ಕೆ ಸಾಕಷ್ಟು ಕಂಪನಿಗಳು ಬ್ಯಾಂಕ್ಗಳಿಗೆ ಮೋಸ ಮಾಡ್ಲಿಕ್ಕೆ ಹಿಂಜರಿತಿದ್ದಾವೆ. ಯಾಕೆಂದ್ರೆ ಇನ್ ಕೇಸ್ ಅವ್ರೇನಾದ್ರೂ ಯಾಮಾರಿದ್ರೆ ಅವರ ಕಂಪನಿನೇ ಕಳ್ಕೊಳ್ಬೇಕಾಗತ್ತೆ ಆ ಕಾರಣಕ್ಕಾಗಿ. ಸೊ ಹಿಂದೆ ಹಲ್ಲಿಲ್ಲದ ಸಿಂಹದ ತರ ಇತ್ತು ಈ ಕಾನೂನು, ಈಗ ಹಲ್ಲುಗಳು ಇರುವಂತಹ ಸಿಂಹದ ತರ ಆಗಿದೆ ಈ ಕಾನೂನು. ಸೊ ಹಾಗಾಗಿನೇ ಸಾಕಷ್ಟು ಲೋನ್ಸ್ ತುಂಬಾ ಈಸಿಯಾಗಿ ಬ್ಯಾಂಕ್ಗಳಿಗೆ ರಿಕವರ್ ಆಗ್ತಾ ಇದೆ. ಅದನ್ನ ನಾವು ಹಲವಾರು ಬ್ಯಾಂಕ್ಗಳ ಎನ್ ಪಿ ಎ ನಲ್ಲೂ ಕೂಡ ಅಬ್ಸರ್ವ್ ಮಾಡಿದೀವಿ. ಇದು ಈ ಕೋಡ್ ನ ಬಗ್ಗೆ ಒಂದಷ್ಟು ಮಾಹಿತಿ. ಇದೇ ಕೋಡ್ ನ ಮೂಲಕ ಮುಖೇಶ್ ಅಂಬಾನಿಯವರು ನಾವು ಈಗ ಕವರ್ ಮಾಡಕ್ ಹೋಗ್ತಿರೋಂತ ಕಂಪನಿಯನ್ನ ಬೈ ಮಾಡಿದ್ರು. ಅಂದ್ರೆ ಈ ಕಂಪನಿ ಸಹ ಸಾಲವನ್ನ ಪೇ ಮಾಡಕ್ಕಾಗದೆ ಬ್ಯಾಂಕ್ರಪ್ಟ್ ಆಗಿದ್ದಂತ ಒಂದು ಕಂಪನಿ. ಅದ್ಯಾವುದು ಅಂತ ನೋಡೋದಾದ್ರೆ ಅದು alok industries ಲಿಮಿಟೆಡ್. ನೋಡ್ಬೋದು, ಇವತ್ತು ಇಪ್ಪತ್ತು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಲಾಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಐವತ್ತು ಪರ್ಸೆಂಟ್ ರ್ಯಾಲಿ ಈಗಾಗಲೇ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಜಸ್ಟ್ ಫೈವ್ ಡೇಸ್ ಅಲ್ಲಿ. ಹಾಗೆ ಒನ್ ಮಂತ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಸಿಕ್ಸ್ಟಿ ಒನ್ ಪರ್ಸೆಂಟ್ ಇದೆ. ಸಿಕ್ಸ್ ಮಂತ್ಸ್ ಅಲ್ಲಿ ninety four percent, one year ಅಲ್ಲಿ ಹಂಡ್ರೆಡ್ ಅಂಡ್ ಲೆವೆನ್ ಪರ್ಸೆಂಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ, ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅಂದ್ರೆ ಇಲ್ಲಿ ಮುಂಚೆ ಕೂಡ ಈ ಕಂಪನಿ ಇತ್ತು, ಆದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಇದನ್ನ ಅಕ್ವೈರ್ ಮಾಡ್ಕೊಂಡ್ಮೇಲೆ ಈ ಚಾರ್ಟ್ ಬದಲಾಗಿದೆ. ಹಾಗಾಗಿ ನಮಗೆ ಜಸ್ಟ್ ಮೂರಿಂದ ನಾಲ್ಕು ವರ್ಷದ ಚಾರ್ಟ್ ಮಾತ್ರ ನೋಡ್ಲಿಕ್ಕೆ ಸಿಗುತ್ತೆ. ಅದನ್ನ ನೋಡಿದ್ರೆ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕಾಣುತ್ತೆ. Hundred and two percent positive ಇದೆ. ಕೋವಿಡ್ ಟೈಮ್ ಅಲ್ಲಿ ತ್ರೀ ಫೋರ್ ರುಪೀಸ್ ವರೆಗೂ ಕೂಡ ಹೋಗಿತ್ತು. ಅದರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ಕೂಡ ನೋಡಬಹುದು, ಹದಿನಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗಾದ್ರೆ ಫೈವ್ ಡೇಸ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ರ್ಯಾಲಿ ಬರ್ಲಿಕ್ಕೆ ಕಾರಣ ಏನು? ಈಗಾಗಲೇ ನಿಮ್ಗೆ ಗೊತ್ತಿದೆ ನ್ಯೂಸ್ ಅಂದ್ಕೊಳ್ತೀನಿ. ಇದನ್ನ ಟ್ರಾಕ್ ಮಾಡ್ತಿರೋರಿಗೆ ಖಂಡಿತ ಗೊತ್ತಿರುತ್ತೆ. ಅದೇನು ಅಂತ ಗೊತ್ತಿಲ್ಲ ಅಂದ್ರೆ don't worry, ನಾವೀಗ ನೋಡೋಣ. ಗೆಳೆಯರು ನೋಡಬಹುದು, Alok Industries shares zoom fifty one percent in four days post R I L investment. ಇಲ್ಲೂ ಕೂಡ ಸೇಮ್ ನೋಡಬಹುದು, Shares of Alok Industries hit a twenty percent upper circuit at rupees thirty two point five in Friday's trade, while it has rallied fifty one percent in the last four days after Reliance Industries invested about three thousand three hundred crore in textile maker through non-convertible preference shares. So ಇಲ್ಲಿ ನೋಡಬಹುದು, ಮೂರ್ ಸಾವಿರದ ಮುನ್ನೂರು ಕೋಟಿಯನ್ನ ರಿಲಯನ್ಸ್ ಇಂಡಸ್ಟ್ರೀಸ್ ಅಲೋಕ್ ಇಂಡಸ್ಟ್ರಿಯಲ್ಲಿ ಇನ್ವೆಸ್ಟ್ ಮಾಡಿದೆ. ಅದು ಪ್ರಿಫರೆನ್ಷಿಯಲ್ ಇಶ್ಯೂಸ್ ಅಥವಾ ಪ್ರಿಫರೆನ್ಷಿಯಲ್ ಶೇರ್ಸ್. ಅಂದ್ರೆ ನಮ್ಮ ಹತ್ರ ಇರೋದು ಈಕ್ವಿಟಿ ಶೇರ್ಸ್. ಈಗ ರಿಲಯನ್ಸ್ ಇಂಡಸ್ಟ್ರೀಸ್ ಇನ್ವೆಸ್ಟ್ ಮಾಡಿರೋದು ಪ್ರಿಫರೆನ್ಷಿಯಲ್ ಶೇರ್ಸ್, ಅದು ನಾನ್ ಕನ್ವರ್ಟಿಬಲ್ ಪ್ರಿಫರೆನ್ಷಿಯಲ್ ಶೇರ್ಸ್. ಸೊ ಅಂದ್ರೆ ಕನ್ವರ್ಟಿಬಲ್ ಅಂತಂದ್ರೆ ಒಂದಷ್ಟು ದಿನ ಹೋಲ್ಡ್ ಮಾಡಿದ್ಮೇಲೆ ಅದು ಈಕ್ವಿಟಿ ಶೇರ್ಸ್ ಆಗಿ ಕನ್ವರ್ಟ್ ಆಗುತ್ತೆ, ಅವುಗಳನ್ನ ಕನ್ವರ್ಟಿಬಲ್ ಅಂತಾರೆ. ಆದ್ರೆ ಇದು ನಾನ್ ಕನ್ವರ್ಟಿಬಲ್ ಇನ್ವೆಸ್ಟ್ಮೆಂಟ್, ಅಂದ್ರೆ ಯಾವುದೇ ರೀತಿಯ ಕನ್ವರ್ಷನ್ ಇರೋದಿಲ್ಲ. ಅದು ಎಷ್ಟು ದಿನಗಳಿಗೆ ನೋಡಬಹುದು, twenty years from the date of allotment, ಇಪ್ಪತ್ತು ವರ್ಷಗಳಿಗೆ ಈ ಇನ್ವೆಸ್ಟ್ಮೆಂಟ್. ಹಾಗೆ ಇದಕ್ಕೆ ಕಂಪನಿ ಆನ್ಯುಯಲಿ ಇಂಟ್ರೆಸ್ಟ್ ಪೇಮೆಂಟ್ ಅನ್ನ ಮಾಡಬೇಕಾಗುತ್ತೆ. ನೋಡಬಹುದು, nine percent per annum on cumulative basis and are redeemable at par at any time at the option of the company within period of not exceeding twenty years. ಅಂದ್ರೆ ಇದನ್ನ ಆಕ್ಚುಲಿ ಇಂಟ್ರೆಸ್ಟ್ ಪೇಮೆಂಟ್ ಅನ್ನಲ್ಲ, ಡಿವಿಡೆಂಡ್ ಅಂತಾರೆ. ಸೊ ಅದನ್ನ ಇಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು, dividend of nine percent per annum, ವರ್ಷಕ್ಕೆ ಒಂಬತ್ತು ಪರ್ಸೆಂಟ್ ಡಿವಿಡೆಂಡ್ ಪೇ ಮಾಡಬೇಕಾಗುತ್ತೆ. ಇದು ಫಿಕ್ಸ್ಡ್, ಯಾವುದೇ ರೀತಿಯ ಬದಲಾವಣೆ ಇರೋದಿಲ್ಲ. ಹಾಗೆ ಇಲ್ಲಿ ನೋಡಬಹುದು, R I L is a promoter and holds forty point zero one percent of equity share capital of Alok Industries. The company was acquired by Reliance and J M Financial A R C in two thousand nineteen under the corporate insolvency resolution process. Same ನಾನು ಇವಾಗ ತಾನೇ ಹೇಳಿದೆ, I B C code insolvency procedure ಅಲ್ಲಿ ಈ ಕಂಪನಿಯನ್ನ ಬೈ ಮಾಡಿದ್ದು. ಇದು ಒಂದೇ ಕಾರಣ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ಲಿಕ್ಕೆ, ಅದು ರಿಲಯನ್ಸ್ ಇಂಡಸ್ಟ್ರೀಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ ಅನ್ನೋದು. ಉಳಿದಂತೆ ಬೇರೆ ವಿಚಾರಗಳನ್ನ ನಾವು ನೋಡೋದಾದ್ರೆ, ಮೊದಲಿಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾನು ಓಪನ್ ಮಾಡಿದ್ದೀನಿ. ರಿಸರ್ವ್ಸ್ ಅನ್ನ ನೋಡಿದ್ರೆ ಹದಿನೇಳು ಸಾವಿರದ ಎಂಟುನೂರ ಹದಿನೇಳು ಕೋಟಿ ಮೈನಸ್, ಪ್ಲಸ್ ಅಲ್ಲ ಮೈನಸ್.
ಅದರಲ್ಲೂ ನೋಡ್ಬೋದು ಜಾಸ್ತಿನೇ ಆಗ್ತಾ ಇದೆ ಮೈನಸ್. ಅಟ್ಲೀಸ್ಟ್ ಕಡಿಮೆ ಆಗ್ತಿದೆ ಮೈನಸ್ ಅಂದ್ರೆ ಏನೋ ಒಂದು ಪಾಸಿಟಿವ್ ಅಂದ್ಕೊಳ್ಬೋದು. ಆದ್ರೆ ಆ ರೀತಿ ನಂಬರ್ಸ್ ಏನಿಲ್ಲ, ಇನ್ನು ಜಾಸ್ತಿನೇ ಆಗ್ತಿದೆ ವರ್ಷದಿಂದ ವರ್ಷಕ್ಕೆ. ನೆಗೆಟಿವ್ ನಂಬರ್ಸ್ ಇದು, ಪಾಸಿಟಿವ್ ಅಲ್ಲ. ಮೈನಸ್ ಹದಿನೇಳು ಸಾವಿರದ ಎಂಟುನೂರು ಕೋಟಿ. ಹಾಗೆ ಬಾರೋಯಿಂಗ್ಸ್ ಬಂದ್ರೆ ಇಲ್ಲೂ ಕೂಡ ನೋಡ್ಬೋದು ಇಪ್ಪತ್ತೊಂದು ಸಾವಿರದ ಐನೂರ ಅರವತ್ತೊಂಬತ್ತು ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಎಂಟುನೂರ ಎಪ್ಪತ್ನಾಲ್ಕು ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ನೋಡಬಹುದು, ನಲವತ್ತು ಕೋಟಿ ಕ್ಯಾಶ್ ಇದೆ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಂತೂ ಯಾವುದೇ ರೀತಿಯ ಪಾಸಿಟಿವ್ಸ್ ಖಂಡಿತ ಇಲ್ಲ. ಇಪ್ಪತ್ತೊಂದು ಸಾವಿರ ಕೋಟಿಗಿಂತ ಜಾಸ್ತಿ ಸಾಲ ಇದೆ. ರಿಸರ್ವ್ಸ್ ಮೈನಸ್ ಅಲ್ಲಿ ಇದೆ. ಅಸೆಟ್ ಗಿಂತ ಲಯಬಿಲಿಟೀಸ್ ಜಾಸ್ತಿ ಇದೆ. ಹಾಗೆ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡೋದಾದ್ರೆ ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಹದಿನೈದರಿಂದ ನೋಡೋಣ. ಇಪ್ಪತ್ನಾಲ್ಕಿತ್ತು, ಹನ್ನೆರಡಕ್ಕೆ ಬಂತು, ಮತ್ತೆ ಎಂಟು, ಮತ್ತೆ ಐದು, ಮತ್ತೆ ಮೂರು, ಮತ್ತೆ ಮೂರು. ಈ ರೀತಿ ಪರ್ಫಾರ್ಮೆನ್ಸ್ ಇದ್ದಿದ್ದಕ್ಕೆ ಕಂಪನಿಯ ಪರಿಸ್ಥಿತಿ ಮಾರಾಟ ಮಾಡೋ ಲೆವೆಲ್ಗೆ ಬಂದಿದ್ದು. ಅದರ ನಂತರ ಟ್ವೆಂಟಿ ಟ್ವೆಂಟಿ ಒನ್ ನಲ್ಲಿ ಒಳ್ಳೆ ರಿಕವರಿಯನ್ನು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತು. ಅದರ ನಂತರ ಟ್ವೆಂಟಿ ಟೂ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತು. ಅದರ ನಂತರ ಟ್ವೆಂಟಿ ತ್ರೀ ನಲ್ಲಿ ಮತ್ತೆ ಡೌನ್ ಫಾಲ್. ಈಗ ಟಿ ಟಿ ಎಂ ಅಂದ್ರೆ ಟ್ರೈಲಿಂಗ್ ಟ್ವೆಲ್ ಮಂತ್ಸ್ ಡೌನ್ ಅಲ್ಲೇ ಇದೆ. ಸೊ ಹಾಗೆ ಪ್ರಾಫಿಟ್ ಏನಾದ್ರೂ ಗಳಿಸ್ತಿದ್ಯಾ, ಆಪರೇಟಿಂಗ್ ಪ್ರಾಫಿಟ್ ಆ ರೀತಿ ಏನಿಲ್ಲ. ಟ್ವೆಂಟಿ ಒನ್ ನಲ್ಲಿ ಹಾಗೆ ಟ್ವೆಂಟಿ ಟೂ ನಲ್ಲಿ ಸ್ವಲ್ಪ ಪ್ರಾಫಿಟ್ ಅನ್ನ ತೋರಿಸಿತ್ತು. ಅದರ ನಂತರ ಅಗೇನ್ ನೆಗೆಟಿವ್ ಹೋಗಿದೆ. ಹಾಗೆ ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ಆರ್ ಒ I ಅಂತೂ ಯಾವುದೇ ರೀತಿ ಇಲ್ಲ, ಪ್ರಾಫಿಟ್ ಗ್ರೋತ್ ಕೂಡ ಇಲ್ಲ, ಮೈನಸ್ ಅಲ್ಲಿ ಇದೆ. ಸೇಲ್ಸ್ ಗ್ರೋತ್ ಟಿ ಟಿ ಎಂ ಅಲ್ಲಿ ಮೈನಸ್ ಅಲ್ಲಿ ಇದೆ. ಸಿ ಎ ಜಿ ಆರ್ ಅಲ್ಲಿ ಪರವಾಗಿಲ್ಲ ಇದ್ರಲ್ಲಿ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರಮೋಟರ್ ಹೋಲ್ಡಿಂಗ್ ಎಪ್ಪತ್ತೈದು ಪರ್ಸೆಂಟ್ ಇದೆ. ಇದೇ ಒಂದು ಪಾಸಿಟಿವ್ ಪಾಯಿಂಟ್ ಅಷ್ಟೇ ಇದರಲ್ಲಿ. ಅದರಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಕ್ಲಿಕ್ ಮಾಡಿದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ನೋಡಬಹುದು, ನಲವತ್ತು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಜೆ ಎಂ ಫೈನಾನ್ಷಿಯಲ್ಸ್ ಅರೌಂಡ್ ಮೂವತ್ತೈದು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಸೊ ಎರಡು ಸೇರಿ ಸೆವೆಂಟಿ ಫೈವ್ ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ ನಾವಲ್ಲಿ ನ್ಯೂಸ್ ಅಲ್ಲಿ ನೋಡಿದಾಗೆ. ಹಾಗೆ ಡಿ I S ಇತ್ತೀಚೆಗೆ ಸ್ವಲ್ಪ ಪ್ರಮಾಣದಲ್ಲಿ ಬೈ ಮಾಡಿದ್ದಾರೆ. ಎಫ್ ಐ ಎಸ್ ಕೂಡ ಟೂ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. So overall public holding twenty two percent ಇದೆ. ಸ್ವಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಲ್ಲ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲೂ ಕೂಡ. ಇದ್ರಲ್ಲಿ promoter holding at least seventy five percent ಇದೆ. ಸೊ ಅದೊಂದೇ ಪಾಸಿಟಿವ್ ಅಂತ ಕನ್ಸಿಡರ್ ಮಾಡಬಹುದು ಅಷ್ಟೇ. ಬಟ್ ಕಂಪನಿಯ ನಂಬರ್ಸ್ ಅಲ್ಲೇನು ಪಾಸಿಟಿವ್ಸ್ ಕಾಣೋದಿಲ್ಲ, ಅಟ್ಲೀಸ್ಟ್ ಇಂಪ್ರೂವ್ ಆಗುವಂತ ಲಕ್ಷಣ ಕೂಡ ಕಾಣ್ತಾ ಇಲ್ಲ. ಹಾಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದನ್ನ ನೋಡಬಹುದು. Alok Industries is a textile company with presence of sorry in the cotton and polyester segments. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company. Textile including mending and packing activities, leather and apparel products. ಈ ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ, ಯಾವೆಲ್ಲ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಕಂಪನಿ ಅಂತ. Textiles, corrugated packaging, polyester, spun yarns, apparel fabric, ಈ ರೀತಿ ಬಟ್ಟೆ, ಹೋಮ್ ಟೆಕ್ಸ್ಟೈಲ್ಸ್, ಜೊತೆಗೆ ಗಾರ್ಮೆಂಟ್ಸ್, ಜೊತೆಗೆ ಸಮ್ ಟೆಕ್ಸ್ಟೈಲ್ ಅಕ್ಸೆಸರೀಸ್ ಅಲ್ಲೂ ಕೂಡ ಕೆಲಸ ಮಾಡುವಂತ ಕಂಪನಿ. ಜೊತೆಗೆ ಟೆಕ್ನಿಕಲ್ ಟೆಕ್ಸ್ಟೈಲ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಸೊ ಇದಿಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಪ್ಯೂರ್ಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತಹ ಕಂಪನಿ. ಸೊ ನಂಬರ್ಸ್ ಅನ್ನಂತೂ ನೋಡಿದ್ವಿ. ಈ ಕಂಪನಿಯ ಕ್ವಾಂಟಿಟೇಟಿವ್ ಅನಾಲಿಸಿಸ್ ಮಾಡಿದ್ರೆ ಖಂಡಿತ ಎಲ್ಲೂ ಕೂಡ ಪಾಸಿಟಿವ್ಸ್ ಅಂತೂ ನಮ್ಗೆ ಕಾಣ್ಲಿಲ್ಲ, ಎಕ್ಸೆಪ್ಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ. ಹಾಗೆ ಕ್ವಾಲಿಟೇಟಿವ್ ಮ್ಯಾಟರ್ಸ್ಗೆ ಬರೋದಾದ್ರೆ ಒಂದೇ ಒಂದು ಪಾಸಿಟಿವ್ ಪಾಯಿಂಟ್ ಅಂತಂದ್ರೆ ಅದು ರಿಲಯನ್ಸ್ ಇಂಡಸ್ಟ್ರೀಸ್ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದೆ ಅನ್ನೋದು. ಆ ಒಂದು ಪಾಯಿಂಟ್ ಅನ್ನ ಬಿಟ್ರೆ ಖಂಡಿತ ಈ ಕಂಪನಿಯಲ್ಲಿ ಇರೋದೆಲ್ಲ ನೆಗೆಟಿವ್ಸೇ, ಪಾಸಿಟಿವ್ಸ್ ಏನೂ ಇಲ್ಲ. ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು. ಆದ್ರೆ ಆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಸಾಧ್ಯ ಆಗೋದು ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆದಾಗ.
ಇಲ್ಲಂತೂ ಸಾಕಷ್ಟು ಫ್ಲಕ್ಚುಯೇಷನ್ಸ್ ಅನ್ನ ನಾವೀಗ ತಾನೇ ನೋಡಿದ್ವಿ. Plus minus minus plus. Just Reliance Industries invest ಮಾಡಿದೆ, ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತ ಹೋಗೋದು ತಪ್ಪು. ಹಾಗಂತ ಇನ್ವೆಸ್ಟ್ ಮಾಡಬೇಡಿ ಅಂತ ಹೇಳೋದು ನನ್ನ ಡ್ಯೂಟಿ ಅಲ್ಲ. ಸೊ ಮಾಡೋದು ಬಿಡೋದು ನಿಮ್ಗೆ ಬಿಟ್ಟ ವಿಚಾರ. ನಾನು ಹಾಗಾಗಿನೇ ಈ ಸ್ಟಾಕ್ ಅನ್ನ ಕವರ್ ಮಾಡಿರ್ಲಿಲ್ಲ. ಬಟ್ ತುಂಬಾ ಜನ ಯಾವಾಗ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇದ್ರಿ, ಒಂದಷ್ಟು ವಿಚಾರಗಳನ್ನ ತಿಳಿಸೋಣ, ನನ್ನ ಒಪಿನಿಯನ್ ಅನ್ನು ಕೂಡ ನಿಮ್ಮ ಮುಂದೆ ಇಡೋಣ ಅನ್ನೋ ಕಾರಣಕ್ಕೆ ನಾನು ಕವರ್ ಮಾಡಿದ್ದೀನಿ. ಸೊ ಹಾಗೆ ನಾನು ಯೂಶುವಲಿ ಹೇಳ್ತೀನಿ, ನೀವು ಯಾವುದೇ ಪೆನ್ನಿ ಸ್ಟಾಕ್ ಹೋಗಿ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಳಿ ಅಂತ. ಸೊ ಆ ಮೆಥಡ್ ಅನ್ನ ಬೇಕಿದ್ರೆ ಫಾಲೋ ಮಾಡ್ಬೋದು. ಅಂದ್ರೆ ನೀವು ಕಳ್ಕೊಳ್ಳಿಕ್ಕೆ ಎಷ್ಟು ರೆಡಿ ಇದೀರೋ ಅಷ್ಟನ್ನ ಇನ್ವೆಸ್ಟ್ ಮಾಡೋದು. ಅಂದ್ರೆ ಇದು ಕೂಡ ಒಬ್ಬರಿಂದ ಒಬ್ಬರಿಗೆ ಡಿಫ್ರೆಂಟ್ ಆಗಿರುತ್ತೆ. ಒಬ್ಬರಿಗೆ ಹತ್ತು ಸಾವಿರ ಹೋದ್ರೂ ಪರವಾಗಿಲ್ಲ ಅನ್ಸ್ಬೋದು, ಇನ್ನೊಬ್ಬರಿಗೆ ಒಂದ್ ಸಾವಿರ ಹೋದ್ರೂ ನನಗೆ ತೊಂದರೆ ಅನ್ನಿಸ್ಬೋದು. ಸೊ ನಿಮ್ಮ ನಿಮ್ಮ ರಿಸ್ಕ್ ಅಪೆಟೈಟ್ ಗೆ ಸಂಬಂಧಪಟ್ಟಂತೆ ಡಿಸಿಷನ್ ತಗೊಳ್ಬೋದು. ಬಟ್ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಇವೆಲ್ಲ ನಾನು ಅಗೇನ್ ರಿಪೀಟ್ ಮಾಡ್ಬೇಕಾಗುತ್ತೆ, ಲಾಟ್ರಿ ಟಿಕೆಟ್ ತರ ಅಂತ. ಕಮ್ ಬ್ಯಾಕ್ ಮಾಡ್ಬೋದು, ಆದ್ರೆ ಅದಕ್ಕೆ ಸಾಕಷ್ಟು ಸಮಯನ ತಗೊಳ್ತವೆ. ಸೊ ಅದ್ರ ಬದಲಿಗೆ ಬೇರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿದ್ರೆ ಇಲ್ಲಿಗಿಂತೂ ಜಾಸ್ತಿ ರಿಟರ್ನ್ಸ್ ಅಲ್ಲೇ ಜನರೇಟ್ ಆಗ್ಬೋದು. ಸೊ ಸ್ಟಡಿ ಮಾಡಿ, ಅದ್ರ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಾನಂತೂ ಪ್ರಿಫರ್ ಮಾಡೋದಿಲ್ಲ, ಬಟ್ ಹೋಗ್ಲೇಬೇಕು ಅಂತಂದ್ರೆ ಎರಡ್ ಸಾವಿರನೋ ಮೂರ್ ಸಾವಿರನೋ ಐದ್ ಸಾವಿರನೋ ಇನ್ವೆಸ್ಟ್ ಮಾಡಿ ನೋಡ್ತೀನಿ ಅಷ್ಟೇ. ಸರಿ ಗೆಳೆಯರೆ, ಈ ಕಂಪನಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಏನ್ ಅನ್ಸುತ್ತೆ ಅಂತ. ರಿಲಯನ್ಸ್ ಇಂಡಸ್ಟ್ರೀಸ್ ಅಥವಾ ಮುಖೇಶ್ ಅಂಬಾನಿ ಅವರು ಇನ್ವೆಸ್ಟ್ ಮಾಡಿರೋದ್ರಿಂದ ನಾವು ಸ್ವಲ್ಪ ಟ್ರೈ ಮಾಡೋಣ ಅನ್ಸುತ್ತಾ ಇಲ್ವಾ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.